ಬುದ್ಧಿ ನಮಸ್ಕಾರ.
ಅಮ್ಮಯ್ಯ ಬಯ್ಯ ಬಪ್ಪ ಮಗ ಬಾ ಶ್ರೀನಿವಾಸ ಕೂತ್ಕೋ. ಏನ್ರಪ್ಪ ಏನು ಸಮಾಚಾರ?
ಅದೇ ನಮ್ಮ ಇವಳು ಬಂದಿದ್ಲು ಮಾದೇವಿ, ಏನೋ ಹೋಗಿದ್ರಂತಲ್ಲ ನೀವು ನಮ್ಮ ಬೀಗ್ತೇರೂರಿಗೆ.
ಅಲ್ಲ ಕಣಯ್ಯ, ನೀನು ಸರಿ ಅದು ಅನ್ಕತ್ ಬಿಡು. ಎಷ್ಟು ದಿವಸ ಆಯ್ತಯ್ಯ ನೀನು ಹೋಗಿ? ಎಷ್ಟು ದಿವಸ ಆಯಿತು? ಏನು ಜ್ಞಾನ ಬೇಡವಾ ನಿನಗೆ? ಜ್ಞಾನ ಬೇಡವಯ್ಯ ನಿನಗೆ? ಹಾಂ, ದುಡ್ಡು ಇಸ್ಕೊಬಿಟ್ಟು ನೀವು ಅತ್ತಾಗಿತ್ತಾಗ ಹೊಂಟೋಗ್ಬಿಟ್ರೆ ಕೊಟ್ಟಿರೋ ಗತಿ ಏನು? ಅದೇ ಏನು ಹೇಳಕ್ಕಿಲ್ವಾ? ಕೊಟ್ಟಿರೋ ಕ್ವಾಡಂಗಿ ಇಸ್ಕೊಂಡ ನೀರು ಬದ್ರ ನಂಗೆ ನೀವು ಒಳ್ಳೆ ಚಂದಾಗಿ ಬುದ್ಧಿ ಕಲ್ಸ್ಬಿಟ್ರಿ ಕಂದ್ಬಿಡು. ಹಿಂಗೆ ಬುದ್ಧಿ ಕಲಿಯೋದು ನೀವು?
ಅಯ್ಯೋ ಏನು ಮಾಡೋದು ಬುದ್ಧಿ, ಒಂಚೂರು ತೊಂದರೆ ಆಗ್ಬಿಡ್ತು ಮನೇಲಿ. ಏನೋ ಹೋಗಿದ್ದು ಒಟ್ಟಿಗೆ ನೀವು ಒಂದು ಒಳ್ಳೇದೇ ಆಯಿತು ಬಿಡಿ. ನನ್ನ ಹಿರಿಯರ್ತಿ ಸಿಕ್ಕುದ್ಲಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಎಲ್ಲ ಸ್ಟೋರಿ. ಏನು ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿವ್ನಿ.
ಏನೋ ಭಾಳ ಜೋರಾಗಿದ್ದಾರಂತಲ್ಲ.
ಅಯ್ಯೋ ಏನೋ ಇಟ್ಟು ಬಿಟ್ಟಾಗ ಯಾರವಾಗಿವಿ.
ಹೆಂಗೋ ಬಿಡತ್ತಾಗೆ, ಹೆಂಗೋ ಒಳ್ಳೆ ಕಡೆ ಸೇರ್ಕೊಂಡ್ರಿ, ನೆಮ್ಮದಿಯಾಗಿ ಇರಿಯತ್ತಾಗೆ ಅಪ್ಪ ಮಕ್ಕಳೆಲ್ಲವ. ಹ್ಞೂ, ಈಗ ನಮ್ಮ ದುಡ್ಡಿಗೆ ಹೆಂಗಪ್ಪ ಮಾಡಿದ್ರಿ?
ಅದನ್ನೇ ತೀರ್ಸಕ್ಕೆ ಅಂತಾನೆ ಬಂದೋಕನ್ ಬುದ್ಧಿ. ಎಷ್ಟಾಗಿದ್ದದು?
ಗೊತ್ತಿಲ್ವಾ? ಅಸ್ಲೇ 2 ಲಕ್ಷ ಇಸ್ಕೊಂಡಿದ್ದೀರಿ. ಈಗ ಹೆಚ್ಚು ಕಮ್ಮಿ 6 ತಿಂಗಳ ಆಗದೆ ಲೆಕ್ಕ ಹಾಕ್ಬಿಟ್ಟು ಕೊಡ್ರಪ್ಪ, ಗೊತ್ತಿಲ್ವಾ?
ಅದೇ ಬುದ್ಧಿ ಎಷ್ಟಾಗಿದ್ದದು ಅಂತ ಕೇಳ್ಕೊಂಡು ಹೋಗಮ್ಮ ಅನ್ಕ ಬಂದೆ. ನಮ್ಮ ಅವ್ವ ಬಂದದೆ ಮನೇಲವ್ರೆ. ಅಷ್ಟೆಲ್ಲ ಕೊಡೋಕ್ಕಾಗಿಲ್ಲ, ಅಸ್ಲ ಇಸ್ಕೊಳ್ಳಿ, ಬಡ್ಡಿಯ ಪೂರ್ತಿ ಕೊಡೋಕ್ಕಾಗಿಲ್ಲ, ಹೊಸಿ ಸೇರ್ಸಿ ಕೊಡ್ತೀವಿ ಕಣ್ ಬುದ್ಧಿ.
ಓ ನೀನು ಸರಿ ಕಣೋ, ಹಂಗಾದದ. ಅವೆಲ್ಲ ಹಾಕಿಲ್ಲ ಕಣಪ್ಪ, ಪೂರ್ತಿ ದುಡ್ಡು ಬಡ್ಡಿ ಎಲ್ಲ ಬೇಕು. ಹೇಳಿದ್ನಲ್ಲ ನಾನು, ನಿನ್ನ ಎರ್ತಿಕರು ಹೇಳ್ ಕಳ್ಸಿದ್ನಲ್ಲ.
ಹೇಳಿದ್ಲು ಬುದ್ಧಿ. ಈಗ ನಮಗೂ ಯಾವುದೋ ಮನೆ ಗಿಲವು ಈಗ ತಾರಸಿ ಮನೆ ಕಟ್ಟು ಬಿಡ್ಸಿದ್ಲು ನನ್ನ ಹೆಂಡ್ತಿ. ಆ ಗಿಲವ್ಗೆ ಅಂತ ಮಡಿಕೊಂಡು ದುಡ್ಡ ನಾವು ಹಿಂಗೆ ನೀವು ಸೋಮವಾರದೊತ್ತಿಗೆ ಬೇಕೇ ಬೇಕು ಅಂತ ಆಟ ಮಾಡಿದ್ರಂತಲ್ಲ, ಅದಕ್ಕೆ ಆ ಕೆಲಸ ನಿಲ್ಲಿಸ್ಬಿಟ್ಟು ತಂದಿರೋದು ಬುದ್ಧಿ. ಅದರಿಂದ ಹೊಸಿ ನೋಡಿ ಬುದ್ಧಿ, ನೋಡಿ ಏನೋ ಬಡವರು ಬದುಕತ್ತೀವಿ.
ಹಂಗಲ್ಲ ಕಣಪ್ಪ, ನೀವು ಬಡವರು ಬದುಕತ್ತಾರೆ, ನಾವು ಕೊಟ್ಬಿಟ್ಟು ನಾವು ಹಾಳಾಕತ್ತದ.
ಅಲ್ಲ ಕಣ್ ಬುದ್ಧಿ, ಈಗ ನಾವೇನು ಅಸ್ಲಿಲ್ಲ ಅಂತೇಳ್ವಲ್ಲ, ಅದ್ರ ಜೊತೆಗೆ ಈಗ 5 ತಿಂಗಳದು ಅಂತಿದ್ರಿ ಅಲ್ವಾ, ಒಂದು 2 ತಿಂಗಳು ಬಿಟ್ಕೊಡಿ ಅಂತ ಕೇಳ್ತೇವೆ ಅಷ್ಟೇ.
ಇದೇನು ಮಗ ಹಿಂಗಂತೀಯೇ, 2 ತಿಂಗಳು ಬಿಡಕ್ಕಾಗದ? ನೋಡಪ್ಪ ಆಯಿತು, ಇಷ್ಟು ಕೇಳ್ತಾ ಇದ್ದೀರಿ, 5 ತಿಂಗಳು ಬಡ್ಡಿ ಮತ್ತು ಅದೇನು ಅಸ್ಲು ಅಷ್ಟು ಕೊಟ್ಬಿಡಿ.
ಏ ಬುದ್ಧಿ ಕಮ್ಮಿ ಮಾಡ್ಕೊಳ್ಳಿ, ಒಂದು ತಿಂಗಳದ್ದು ಏನಾದದು ಬುದ್ಧಿ ಕಮ್ಮಿ ಮಾಡ್ಕೊಳ್ಳಿ ಬುದ್ಧಿ, ನಾವೇ ಒಂಚೂರು ಕಷ್ಟದಲ್ಲಿವಿ ಈಗ.
ಓ ನಾವೇನು ಹಂಗೆ ಸುಖವಾಗಿದ್ದಾವ? ಈಗ ನೀನು ಹಿಂಗೆ ಇಸ್ಕೊಬಿಟ್ಟು ಹಿಂಗೆ ಎಸ್ಕೇಪ್ ಆಗ್ಬಿಟ್ಟೆ, ನಮ್ಗೆ ಎಷ್ಟು ಕಷ್ಟ ಗೊತ್ತಾ? ಒಂದೇನೋ ಯಾವಾರ ತಿರುಗಿಸ್ಬೇಕು ಅಂದರೆ ಭಾಳ ಕಷ್ಟ ಅದೇ ಕಣಪ್ಪ ನನಗೂ. ನಾನು ಅಂಥವು ಇತ್ತಿಲ್ಲ ದುಡ್ಡು ನೀನು ಕೊಡೋಕ್ಕೆ, ನಾನು ನನ್ನ ಸ್ನೇಹಿತಂತಾವು ಇಸ್ಕೊಟ್ಟಿದ್ದು, ಅವನು ಸುಮ್ಮನಾಗ್ಬಿಟ್ಟಾನ ಬಡ್ಡಿ ಕೊಡ್ನಿಲ್ಲ ಅಂದರೆ ತಿಂಗಳ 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 ನಾನು ಕಟ್ತಾ ಕುಂತೀವ್ನಿ.
ಏನು ಬುದ್ಧಿ ತಮಾಷೆ ಮಾಡಿರಿ, ನಿಮ್ಮ ತಾವು ದುಡ್ಡಿಲ್ದಾನೆ ನೀವು ಅವ್ರ ಸಾಲ ಇಸ್ಕೊಂಡಿದ್ದೀರಾ?
ಓ ಸರಿ ಕಣಯ್ಯ, ನಮ್ಗದು ಕಷ್ಟ ನಮ್ಗೆ ಇರ್ತವೆ ಕಣಯ್ಯ. ಅದೇನು ಹೇಳಕ್ಕಿಲ್ಲ, ದೂರದ ಬೆಟ್ಟ ನುಣ್ಗೆ ಅನ್ನಂಗೆ ನಮ್ಮ ಕಷ್ಟ ನಮ್ಗೆ ಗೊತ್ತು. ಏನು ಮಾಡೀರಿ ಆಯಿತು ಹೋಲಿ.
ಕೊಡಿ 5 ತಿಂಗ್ಳದ.
ಏ, ಮತ್ತೆ ಅದೇ ರಾಗ ಹೇಳ್ತೀರಲ್ಲ ಬುದ್ಧಿ, ಹೇಳಿ ಬುದ್ಧಿ.
ಓ, ಹಿಡಿದು ಮುಷ್ಟಿನೇ ಹಿಡ್ಕೊಬಿಟ್ಟಿದ್ದೀರಿ ಕತ್ ಬಿಡು. ಅಪ್ಪನ ಮಕ್ಕಳು ಎಲ್ಲ ಮಾತಾಡ್ಕೊ ಬಂದ್ಬಿಟ್ಟಿದ್ದೀರಿ. ಹೋಲಿ ಕೊಡಪ್ಪ, ಕೊಡು. 4 ತಿಂಗಳು ಬಡ್ಡಿ ಅಸಲು ಎಲ್ಲ ಕೊಡಪ್ಪ.
ಹ್ಞೂ, ಸರಿ ಬುದ್ಧಿ, ನಾನು ಇಸ್ಕೊ ಬಂದ್ಬಿಡ್ತೀನಿ ಉಂತಾವು. ಕೂತಿರಪ್ಪ ಇಲ್ಲೇ ಬುದ್ಧಿ ಪುತ್ರ.
ನಿನ್ನ ಪತ್ರ ನಾನು ಯಾಕಪ್ಪ ಮಡಿಕೊಳ್ಳನೆ? ಹಂಗನ್ನೋದಾಗಿದ್ರೆ ನಾನು ಯಾಕೆ ಅಲ್ಲಿಗಂಟ ಹುಡುಕ ಹೋಯ್ತಿದ್ದೆ? ನೀನು ಇರ್ತೀಯ ಮಹಾರಾಜ ಹಾಕ್ಬಿಡೋನು. ನಮಗೆ ಬೇಡ. ನಾನು ಹೇಳ್ನಿಲ್ವ, ನಾನು ಮೊದಲೇ ಹೇಳ್ನಿವ, ನಮ್ಮವನೇ ನಮ್ಗೆ ಉಳಕ್ಕೆ ಅವ್ರಿವ್ರಿಗೂ ವಾರ ಗುತ್ತಿಗೆ ಕೊಡ್ತಾ ಕೂತೀವಿ. ನಮ್ಗೆ ಯಾಕೆ ಬೇಕು ಕಂಡವ್ರದ್ದು? ಇವತ್ತು ಹಾಲು ಅನ್ನ ಉಂಡು ಮಕ್ಕಳೇ ಬದುಕಕ್ಕಿಲ್ಲ, ವಿಸ ಕುಡ್ದೋ ಬದುಕವ. ಏನೋ ಕಷ್ಟಕ್ಕೆ ದುಡ್ಡು ಬೇಕು ಅಂದ್ಬಿಟ್ಟು ಇಸ್ಕೊಂಡ್ರಿ, ದುಡ್ಡ ತೀರಿಸಿ, ಅಷ್ಟೇ ಸಾಕು ನನಗೆ. ಅದು ಬಿಟ್ಟು ನಮಗೆ ಅನ್ಯಾಯ ಇದು ಬೇಡ ಕಣಪ್ಪ ನಮಗೆ.
ಸರಿ ಬುದ್ಧಿ, ಆಯಿತು, ಇಸ್ಕೊ ಬರ್ತೀನಿ ದುಡ್ಡ.
ಹಾಂ, ಬರೋಗಪ್ಪ ಬರೋಗು. ಇನ್ನೇನಪ್ಪ, ಇನ್ನೇನು ಆಸ್ತಿ ಪಾಸ್ತಿ ಎಷ್ಟಿದಾವ ಅಲ್ಲಿ?
ಅವೇ ಒಂದು 5 ಎಕರೆ.
ಹಾಂ, ಹಾಕ್ಕಳಪ್ಪ. ಇನ್ನೇನು ಅಲ್ಲೈದು ಇಲ್ಲೆರಡು ಆಯ್ತಲ್ಲ 7 ಎಕರೆ. ಏ, ನಿನ್ಗೇನು ಕಮ್ಮಿ ಆಗೋಯ್ತು ಬಿಡು. ನಿನ್ನ ಮಗನಿಗೆ ಎಷ್ಟು ಮಕ್ಳಿದಾವು?
ಒಂದೇ ಒಂದು ಗಂಡು, ಈಗ ಸೊಸೆ ಬಸ್ರಿ.
ಹೆಂಗೋ ಒಳ್ಳೇದಾಲಿ ಬಿಡಪ್ಪ, ಒಳ್ಳೇದಾಲಿ. ಹೆಂಗೋ ಬದುಕು ಅಚ್ಚುಕಟ್ಟಾಗಿ. ಪಾಪ ಆ ಕಾಲದಿಂದ ಈ ಕಾಲ ಕಂಟ್ಲುವೆ ಮಾದೇವಮ್ಮನು ನೀನು ಭಾಳ ಕಷ್ಟಪಟ್ಟಿದ್ದೀರಿ. ಈಗ ಅಮ್ಮ ಅಲ್ಲೇ ಇದ್ದದು, ಅದೇ ಅಲ್ಲಿ ನಿಮ್ಮ ಬೀಗ್ತಿ ಮನದಲ್ಲ.
ಅವಳು ಯಾಕೋ ಭಾಳ ಬೇಜಾರು ಮಾಡ್ಕೊತಾಳೆ ಕಣ್ ಬುದ್ಧಿ ಅಲ್ಲಿ ಇರಕ್ಕೆ. ಅವಳು ನಾನು ಇರ್ತಿದ್ದೇನಿಲ್ಲ ಇರುವಂತಾಳೆ, ಇವಳು ಯಾಕೋ ಕಣೆ ಮನ್ಸು ಕೊಡಕ್ಕಿಲ್ಲಪ್ಪ.
ಏನು ನಿಮ್ಮ ಸಮಾಚಾರ? ಯಾಕೆ ಯಾಕೆ ಹಿರಿ ಹೆಂಡ್ತಿ ಮದುವೆ ಅದೇ ನೀನು?
ಅಯ್ಯೋ, ನನಗೆ ನಾಚಿಕೆ ಆಯ್ತದೆ ಕಣ್ ಬುದ್ಧಿ ಹೇಳಕ್ಕೆ. ಮದುವೆಕ್ಕಿಂತ ಮುಂಚೆಗೆ ನೋಡ್ಕೊಬಿಟ್ಟಿದ್ದಾವೆ ನಾವಿಬ್ರುವೇ. ಮದುವೆ ಅಂತ ಆಸೆ ಆಗಿದ್ದು. ನಮ್ಮ ಅವ್ವನು ನಮ್ಮ ಅಪ್ಪನೂ ಏನು ಮಾಡ್ರು ಕೇಳಲಿಲ್ಲ. ಮದುವೆ ಮಾಡಿಬಿಟ್ರು ನನ್ನ ಹಿರಿಯರ್ತಿಗೆ. ಏನು ಮಾಡಿದ್ರಿ, ವಯಸ್ಸು ಚಿಕ್ಕದು, ತಿಳುವಳಿಕೆ ಕಮ್ಮಿ, ಏನು ಗೊತ್ತಾಗ್ಲಿಲ್ಲ. ಅಯ್ಯೋ ಆಯಿತು ಅಂದ್ಕೊಂಡು ನಮ್ಮ ಅವ್ವ ಅಪ್ಪನ ಮಾತು ಕಟ್ಕೊಂಡು ಅವಳಿಗೆ ಹಿರಿಯರ್ತಿಗೆ ತಾಲಿ ಕಟ್ತೆ. ಕಟ್ಟ ಮೇಲೆ ಇವಳು ಅರ್ಥ, ನಾನು ಪ್ರೀತಿಸ್ಬಿಟ್ಟು ನೀನು ಹೆಂಗೆ ಅವಳು ಮದುವೆ ಅದೇ, ಹಂಗೆ ಹಿಂಗೆ ನಾನು ಸಾಯ್ತೀನಿ ಗೀತೀನಿ ಅನ್ಕೊಂಡು ಇವಳು ನಿಂತ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವಳು ಅಂದ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ಟೆ. ಆಗ ಒಂದು ತಿಂಗಳು ಮಗ ನಮ್ಮ ಐದ ಶ್ರೀನಿವಾಸ ಎತ್ಕೊ ಬಂದ್ಬಿಟ್ಟೆ. ಮಗಿನ ಬಿಟ್ಬಿಟ್ಟು ಬರೋಕ್ಕಾಗ್ಲಿಲ್ಲ, ಅದಕ್ಕೆ ಎತ್ಕೊ ಬಂದ್ಬಿಟ್ಟೆ. ಈಗ ಹೆಂಗೋ ಒಟ್ಟು ಚೆನ್ನಾಗಿ ಅವ್ರೆ. ಏನು ಮಾಡಿರಿ, ನಾನು ಮಾಡಿದ ಕರ್ಮಕ್ಕೆ ನಾನು ಅನ್ಬೋಸಂಗೆ ಆಗದೆ ಬುದ್ಧಿ. ಈಗ ಅದಕ್ಕೆ ಅವಳು ಬರೋಕೆ ಒಪ್ಪಳು, ಏನು ಮಾಡಿದ್ರು ಬೇಜಾರು ಮಾಡ್ಕೊಂಡು ನಮ್ಮ ಬೀಗ್ತೀನಿ ಒಬ್ಳೇ ಇರೋದು, ಅಲ್ಲೇ ಇರ್ತೀನಿ ಅನ್ಕೊಂಡಲ್ಲ ಅವ್ರೆ.
ಅವ್ನು ಸುಬ್ರಾಯಿ ಅಂತ ಇವು ಇದ್ನಲ್ಲ ಅಲ್ಲಿ ನಿಮ್ಮ ಮನೇಲಿ ನಿನ್ನ ಸೊಸೆ ತಮ್ಮ, ಅವ್ನ ಹೆಂಡ್ತಿಗೇನೋ ಮದುವೆ ಆಯ್ತಂತಲ್ಲ ಅವತ್ತು ಹಂಗಂತಿದ್ರು.
ಹ್ಞೂ, ಆಗದೆ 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 ಬುದ್ಧಿ, ಅವ್ರಿಗೂ ಮದುವೆ ಆಗದೆ, ಹೆಣ್ಗೂ ಚೆನ್ನಾಗದೆ.
ಹೆಂಗೋ ಚೆನ್ನಾಗಿರ್ಲಿ ಬಿಡಪ್ಪ ಪಾಪ, ಅಷ್ಟೇ ಅಲ್ವಾ ಕೇಳೋದು. ಹೆಂಗೋ ಹೋಗೋತಾಗ ಇನ್ನೇನು ಮಾಡಿ ಇಲ್ಲಿ ಆರಂಭವ ಹೆಂಗೆ ಮಾಡೀರಿ? ಇಲ್ಲಿ ಬತ್ತಾ ಹೋಯ್ತಾ ಇದ್ದೀರೋ ಇಲ್ಲ ಇಲ್ಲೇ ಇದ್ದೀರೋ?
ಇಲ್ಲ ಬುದ್ಧಿ, ಏನಿಲ್ಲಿದ್ರಿ, ಮಾಮೂಲಿ ಅಲ್ಲಿಂದ ಇಲ್ಲಿ ಓಡಾಡ್ಕೊಂಡು ನಮ್ಮ ಮಗಳಿಗೆ 1 ಎಕರೆ ಅಷ್ಟು ಕುಂಕುಮ ಬರೋಕೆ ಅಂತ ಅವನೇ 1 ಎಕರೆ ಬರ್ದುಟ್ಟನಂತೆ, ಇನ್ನೊಂದು ಎಕರೆ ಉಳ್ಕೊತವೆ, ಬರ್ತಾ ಹೋಯ್ತವೆ, ಆರಂಭ ಮಾಡ್ಕೊತಾನೆ ಮಗ. ಹೆಂಗೋ ಮಾಡ್ಕೊಂಡು ಹೋಗ್ಲಿ ಬಿಡಿ.
ಹೆಂಗೋ ಮಾಡ್ಕೊಂಡು ಹೋಗ್ರಪ್ಪ.
ಹ್ಞೂ, ಕೊಪ್ಪ ಕೊಡು. ಕೊಡಲ್ಲ ಕೊಡಲ್ಲ ಮಗ ಬುದ್ಧಿ. ಹ್ಞೂ, ತಗೊಳ್ಳಿ.
ಹಾಂ, ಕೊಡಪ್ಪ.
ಲೆಕ್ಕ ಬುದ್ಧಿ.
ಇರಲಿ ಬಿಡೋ, ಏನೇನು ಬೇರೆ ಊರನ? ನೋಡ್ಕಪ್ಪ ನೋಡ್ಕೊ, ಪತ್ರಗಳೆಲ್ಲ ಸರಿಯಾಗಿದಾವ.
ಸರಿಯಾಗಿ ಬೇಕಾದ್ ಬಿಡಿ ಬುದ್ಧಿ, ನಿಮ್ಗೆ ಗೊತ್ತಿರುವ ಬುದ್ಧಿ. ಏನು ನಿಮ್ಮ ಪರಿಚಯ ಮಾಡ್ಬೇಕಾ? ಒಂದು ಊರವರು ನಾವು, ಏನು ನೀವೇನು ಬೇರೆ ದೇಶ ಕೊಂಡೋಗಿರಾ?
ಆಗ ನನಗೆ ಮಾತ್ರ ಬೇಕಾದ್ರೆ ಇಲ್ದವ್ರು ಒಂದು ದಿವಸ ಕೇಳಿ ಇಸ್ಕೊಳ್ಳೋದ. ಆ ಥರ ಸುಳ್ಳು ತಟ್ವಟ್ಟ ನಂಗೆ ನಡೆಯಕ್ಕಿಲ್ಲ. ಆ ಥರ ಅನ್ನೋದಾಗಿದ್ರೆ ನಿಮ್ಮ ಹೂವನ್ನ ಹುಡಿಕೊಂಡು ಹೋಗ್ಬೇಕಾಗಿತ್ತಿಲ್ಲ ನಾನು. ಸರಿಯಪ್ಪ, ಏನೋ ಒಳ್ಳೇದಾಗ್ಲಿ ಕಣಪ್ಪ, ಹೆಂಗೋ ಚೆನ್ನಾಗಿ ಇತ್ಕೊಂಡು ಹೋಗು.
ಸರಿ ಕಣ್ ಬುದ್ಧಿ, ಆಯಿತು, ನಾವು ಬರ್ತೀವಿ ಮತ್ತೆ.
ಇರ್ರಪ್ಪ, ಒಂಚೂರು ಕಾಪಿ ಗೀಪಿನಾರು ಕುಡ್ಕೊಂಡು ಹೋಗಿವ್ರಿ.
ಏನು ಬೇಡ ಬುದ್ಧಿ, ಬರ್ತೀವಿ.
ಸರಿ ಕಣ್ರಪ್ಪ, ಆಯಿತು, ಒಳ್ಳೇದಾಗಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.